ಕಮಲಜ್ಜೆ, ಇಲ್ಲಿಗೆ ಅಜ್ಜಿ ಕರ್ಕೊ ಬಂದೆ? ಅಲ್ಲ, Reels ಮಾಡಬೇಕು ಅಂತಂದೆ. ನಾನು ಒಂದೊಳ್ಳೆ ನೀರಿರೋ ಜಾಗಕ್ಕೆ ಕರ್ಕೊಂಡು ಹೋಗೋಣ ಅನ್ಕೊಂಡಿದ್ದೆ ನಿನ್ನ. ನೀನು ನೋಡಿದ್ರೆ ಈ ಮಟನ್ ಅಂಗಡಿ ಕರ್ಕೊ ಬಂದಿದ್ಯಲ್ಲ. ಈ ಇದೆ ಕಣಮ್ಮ, ಇದೇ ಸ್ಪೆಷಲ್ಲು. ನೀರಿರೋ ಜಾಗದಾಗೆ ಮಾಡಿದ್ರೆ ಏನು ಮಜಾ ಇರ್ತದೆ ಹೇಳು. ಇಂಥ ಕಡೆ ಮಾಡಬೇಕು ಫೇಮಸ್ ಆಗ್ಬೇಕಂದ್ರೆ. ಆಹಾ ಆಹಾ ಅಜ್ಜಿ, ಎಲ್ಲಿತ್ತು ತಲೆ ಇಷ್ಟು ದಿನ? ನಿನ್ನ ಥರ ಯಾರು ಯೋಚನೆ ಮಾಡಿರಲ್ಲ ಬಿಡು. ಹಾಂ, ನೀನು ಬಿಡು ನೀನು. ಅಂತಿಂತ ಅಜ್ಜಿ ಅಲ್ಲ ನೀನು. ಈ ವಯಸ್ಸಾಗ ಏನಾನ ಮಾಡ್ಬೇಕಂತ ಹೊರಟಿದ್ದೀನಲ್ಲ. ಇವೆಲ್ಲ ಅವಾಗ ಇದ್ಬಿಟ್ಟಿದ್ರೆ ನಮ್ಮ ಕಾಲದಲ್ಲಿ ನಾನೇ ನಾನೇ ವಿನ್ನು, ಕೋಟಿ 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 ದುಡ್ಡು ಮಾಡಿಬಿಡ್ತಿದ್ದೆ ನಾನು. ನನ್ನ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಎಲ್ಲ ಕೋಟ್ಯಾಧೀಶ್ವರ ಆಗಿರ್ತಿದ್ರು. ಏನು ಮಾಡ್ತೀಯಾ, ನನ್ನ ಹಣೆ ಬರ ನೆಟ್ಟಗಿಲ್ಲ. ಅವಾಗೆಲ್ಲ ಹಿಂಗಿರ್ಲಿಲ್ಲ. ಕೂಲಿ ಮಾಡು ದುಡಿ, ಕೂಲಿ ಮಾಡು ದುಡಿ. ಎಷ್ಟು ಕೂಲಿ ಮಾಡೋಣ, ಎಷ್ಟು ದುಡಿಯೋಣ. ನಾವು ದುಡಿಯೋದು ಒಂದಿನ ಸಾಕಾಗ್ತಿತ್ತು. ಅವತ್ತಿಂದ ಅವತ್ತು ಖರ್ಚಾಗ್ಬಿಡೋದು. ಈ ಥರ ಇದು ಬಿಟ್ಟಿದ್ರೆ ಅವಾಗ ಅದ್ರ ಕತೆನೇ ಬೇರೆ. ಬಾ ಬಾ ಬಾ, ಟೈಮು ಸುಮ್ಮನೆ ಹೋಗ್ತಾ ಇರ್ತದೆ, ವೇಸ್ಟ್ ಮಾಡಬಾರ್ದು. ಅಲ್ಲ ಅಲ್ಲ ಅಜ್ಜಿ, ಇವಾಗ ಇವಾಗ ಏನು ಇಂಗ್ಲೀಷ್ ಎಲ್ಲ ಬರ್ತೈತಲ್ಲ ಬಾಯಲ್ಲಿ? ಹ್ಞೂ, ಮತ್ತೆ ಅಲ್ಪ ಸ್ವಲ್ಪ ಕಲ್ತ್ಕೊಂಡಿದ್ದೀನಿ. ಹ್ಞೂ, ಫೇಮಸ್ ಆಗಬೇಕು ಅಂದರೆ ಅಲ್ಪ ಸ್ವಲ್ಪನಾದ್ರು ಕಲ್ತಿರ್ಬೇಕಂತೆ. ಬಾ ಬಾ ಬಾ.
ಏನು ಕಮಲಕ್ಕ, ಏನು ಇಷ್ಟರ ಬಂದ್ಬಿಟ್ಟಿದ್ಯಾ? ಮಟನ್ ಗಿಟನ್ ಬೇಕಾ? 1 ಕೆಜಿ ಹಾಕೊಡ್ಲಾ?
ಅಯ್ಯೋ ಬ್ಯಾಡಳಪ್ಪ, ನಿಮ್ಮ ಮಟನ್ ಏನು ಬೇಡ. ಇಲ್ಲಿ ನಿಮ್ಮ ಅಂಗಡಿ ಹತ್ರ ಒಂದೇ ಒಂದು Reels ಮಾಡೋಣ ಅಂತ.
ಏನು, ರೀಲ್ಸಾ?
ಹ್ಞೂ ಕಣಪ್ಪ, ನಾನು ಬಿಗ್ ಬಾಸ್ ಹೋಗ್ಬೇಕಲ್ಲ, ಅದಕ್ಕೆ ಫೇಮಸ್ ಆಗಬೇಕು ಅಂತಂದ್ರೆ ಇವೆಲ್ಲ ಮಾಡಬೇಕು.
ಅಯ್ಯ ದೇವ್ರೇ, ಏನು ಕಾಲ ಬಂತಪ್ಪ. ಅದಕ್ಕೆ ಏನು ಮಾಡ್ಬೇಕೀಗ?
ನಿನ್ನ ಕೈಗೆ ಐತಲ್ಲ ಕತ್ತಿ, ಅದು ಕೊಡಿಲಿ.
ಅಯ್ಯ ಕಮಲಕ್ಕ, ಇದನ್ನ ತಗೊಂಡು ಏನು ಮಾಡ್ತೀಯ ನೀನು?
ಅಯ್ಯ ಕೊಡಪ್ಪ ಇಲ್ಲಿ. ಹರ್ಷಿತಾ, ನೀನು ಮಾಡವ, ವಿಡಿಯೋ ವಿಡಿಯೋ ಮಾಡು ವಿಡಿಯೋ. ಅಜ್ಜಿ, ಯಾವ ಹಾಡಿಗೆ ಮಾಡ್ತೀನಾ? ಬೇರೆ ಹಾಡು ಯಾಕವ ಬೇಕು? ನಾನು ಒಂದು ಪದ ಕಟ್ತೀನಿ ನೋಡು. ಅಣ್ಣ, ಒಂದ್ ಸ್ವಲ್ಪ ಈ ಕಡೆ ಬರೋಣ, ನಮ್ಮ ಅಜ್ಜಿದೊಂದು ವಿಡಿಯೋ ಮಾಡ್ಬಿಡ್ತೀನಿ. ಅಜ್ಜಿ, ಶುರು ಹಚ್ಕೊಳ್ಳಿ. ದೊಡವ ದೊಡವ ಮಟನ್ ಬೇಕಾ, ಚಿಕ್ಕವ ಚಿಕ್ಕವ ಚಿಕನ್ ಬೇಕಾ? ನಮ್ಮ ಅಂಗಡಿ ಚಿಕ್ಕದು, ಮಟನ್ ಮಾತ್ರ ದೊಡ್ಡದು. ಬೇಗ ಬಂದು ತಗೊಳ್ರಿ, ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ತಪ್ಪು. ಬೇಗ ಬಂದು ತಗೊಳ್ರಿ, ಇಲ್ಲ ಅಂದ್ರೆ ತಪ್ಪು. ಬೇಗ ಬಂದು ತಗೊಳ್ರಿ. ಟಂಕ ಟಕ ಟಂಕ ಟಕ ಟಂಕ ಟಕ ಟಂಕ ಟಕ. ದೊಡವ ದೊಡವ ಮಟನ್ ತಗೋ, ಚಿಕ್ಕವ ಚಿಕ್ಕವ ಚಿಕನ್ ತಗೋ. ನಮ್ಮ ಅಂಗಡಿ ಚಿಕ್ಕದು, ಮಟನ್ ಮಾತ್ರ ದೊಡ್ಡದು. ಬೇಗ ಬಂದು ತಗೊಳ್ರಿ, ಇಲ್ದಿದ್ರೆ ನೀವು ಮಾಡೋದು ತಪ್ಪು. ಟಂಕಣಕ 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 ಟಂಕಣಕ. ಹಾ, ಹೆಂಗೆ ಅಜ್ಜಿ? ಸೂಪರಾಗಿ ಬಂದಿದೆ. ಇದನ್ನೇನಾದ್ರು ನನ್ನ ಮೊಬೈಲಿಗೆ ಹಾಕ್ಬಿಟ್ರೆ ಹಿಟ್ಟೋ ಹಿಟ್ಟು. ಹಾಂ, ವೈರಲ್ ಆಗ್ಬಿಡ್ತೀರ. ಆಲಿ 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 ಅಂತಾನೆ ಮಾಡಿದ್ದಿಲ್ಲ ಕರ್ಕೊಂಡ್ ಬಂದಿದ್ದು. ಹಾಂ, ನೋಡ್ತಿರು, ನಾನು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತೀನಿ ಅಲ್ಲೆಲ್ಲ ಬಂದ್ಬಿಟ್ಟು ನಂದು ವೀಡಿಯೋ ಮಾಡಿ ಹಾಕ್ತಾ ಇರು. ಹೆಂಗೆ ಹಾಕ್ತೀನಿ ನೋಡು. ಬಿಗ್ ಬಾಸ್ ಬಿಗ್ ಬಾಸ್ ಒಳಗಡೆ ಈ ಕಮಲಜ್ಜಿನೇ ಫೇಮಸ್ ಆಗ್ಬಿಡ್ಬೇಕು. ನನ್ನ ಆ್ಯಕ್ಟಿಂಗ್ ಮುಂದೆ ಯಾರ ಆ್ಯಕ್ಟಿಂಗು ಜಾಸ್ತಿ ಇರಲ್ಲ ನೋಡು. ಅಷ್ಟು ಚೆನ್ನಾಗಿ ಆಡ್ಬಿಡ್ತೀನಿ ಅಲ್ಲಿ.
ಏ ಕಮಲಕ್ಕ, ಏನೊಂದು ಮಾಡ್ತೀನಿ ನೀನು? ಕೊಡಿಲ್ ಕತ್ತಿನ.
ಅಯ್ಯೋ, ಅದ್ಯಾಕೆ ಹಂಗಾಡ್ತೀವಿ ಮಂಗ್ಯ? ನೋಡು, ನಿನ್ನ ಅಂಗಡಿನ ಮೊಬೈಲಾಗ ಬರಂಗ್ ಮಾಡಿದ್ದೀನಿ, ಎಲ್ಲರೂ ನೋಡಂಗೆ. ಹಂಗೆಲ್ಲ ಮಾಡಿದ್ರೆ ನಿನ್ನ ಅಂಗಡಿ ಮುಂದೆ ಕ್ಯೂ ನಿಲ್ತಾ ಕಣೋ. ಹಾಂ, ಫೇಮಸ್ ಆಗ್ತದೆ ನಿನ್ನ ಅಂಗಡಿ. ಹಾಂ, ಇವನೊಬ್ಬ. ತಗ ನಿನ್ ಕತ್ತಿನ.
ನಡಿ ವರ್ಷಿತ, ಇವಾಗ ಬೇರೆ ಕಡೆ ಹೋಗೋಣ ನಡಿ. ಎಲ್ಲೋಗನ ಅಜ್ಜಿ? ಹಿಂಗೆ ಎಲ್ಲೋಗನ? ಹಾಂ, ದಿನಸಿ ದಿನಸಿ ಅಂಗಡಿ ಹೋಗೋಣ ನಡಿ. ದಿನಸಿ ಅಂಗಡಿಗ ಏನು ಕಜ್ಜಿ? ಅಯ್ಯ, ಇನ್ನೇನಕ್ಕೆ? Reels ಮಾಡಕ್ಕೆ ಬಾ, ಹೋಗೋಣ ಬಾ. ಹಾ, ನಡಿ ನಡೀರಿ ನಡೀರಿ, ಆಯ್ತು ನಡೀರಿ.
ಅಯ್ಯೋ ದೇವ್ರೇ, ಈ ಅಮ್ಮಂಗೆ ಏನಾಯ್ತು ಈ ವಯಸ್ಸಲ್ಲಿ? ಒಳ್ಳೆ ಕಾಲೇಜ್ ಹುಡುಗರಂಗೆ ನಾ Reels ಮಾಡ್ತೀನಿ, ನಾ Reels ಮಾಡ್ತೀನಿ ಅಂತ ಓಡಾಡ್ತದಲ್ಲ. ಹಾ, ನೋಡ್ದವ್ರು ನಗಲ್ವಾ? ಈ ಅಮ್ಮ ಏನಾದ್ರು ಟಿವಿನಾಗ ಬಂದ್ಬಿಟ್ರೆ ಮುಗಿದೋಯ್ತು.
ಬೇಗ ಬೇಗ ಒಂಚೂರು ಕೆಲಸ ಮಾಡಿಸ್ರಿ ಮೇಸ್ತ್ರಿ. ಇನ್ನೊಂದು ತಿಂಗಳಲ್ಲಿ ಗೃಹ ಪ್ರವೇಶ ಮಾಡಿಕೊಂಬಿಡ್ಬೇಕು ನಾನು. ಆಯ್ತು ಹೇಳ್ರಿ ಗೌಡ್ರೆ, ಆಗುತ್ತೆ. ಸ್ವಲ್ಪ ನಾವು ತಾಳ್ಮೆಯಿಂದ ಮಾಡಬೇಕು. ಮನೆ ಇದು ಗಟ್ಮುಟ್ಟಾಗಿರ್ಬೇಕಲ್ವಾ? ಇರಲಿ ಇರಲಿ, ಇನ್ನೇನು ಒಂಚೂರು ಪ್ಲಾಸ್ಟಿಕ್ ಮಾಡಬೇಕು, ಆಮೇಲೆ ಗೋಡೆಗೆಲ್ಲ ಪೇಂಟ್ ಮಾಡಬೇಕು. ಒಂದು ತಿಂಗಳಲ್ಲಿ ಮುಗ್ಸೋಕ್ಕಾಗಲ್ವಾ? ಮುಗಿಸ್ತಾ ಇದೀವಲ್ಲ, ಒಂದು ತಿಂಗಳಲ್ಲಿ ಆಗಲ್ಲ, 1.5 ತಿಂಗಳಾಗಬೇಕು. ಹಾಂ, ನಮಗೂ ಆಳುಗಳು ಸಿಗೋದೇ ಇಲ್ಲ ಈಗ. ನೋಡಿ, ಇವತ್ತು ಬರೀ 5 ಜನ ಸಿಕ್ಕವ್ರೆ. ಆಳುಗಳು ಸಿಗೋದೇ ಕಷ್ಟ ಆಗ್ಬಿಟ್ಟೈತಿ ಇವಾಗ. ಹ್ಞೂ, ಕಮ್ಮಿ ಅಂದ್ರೂ ಒಂದು ದಿನಕ್ಕೆ 500 ರೂಪಾಯಿ ಕೊಡ್ಬೇಕು ಅವ್ರಿಗೆ. ಇವತ್ತು ಏನು ಮಾಡ್ತೀರೋ ಮಾಡಿರಿ, ಆದರೆ ನನಗಂತೂ ಇನ್ನು ಒಂದು ತಿಂಗಳಲ್ಲಿ ಮುಗಿದು ಬಿಡ್ಬೇಕು ಮನೆ. ಆಯ್ತು ಹೇಳ್ರಿ, ತಗೊಳ್ರಿ, ಮಾಡ್ಕೊಡೋಣ. ಅಂದಾಗೆ ನಿಮ್ಮ ಮಗಳು ಮದುವೆ ಆಯ್ತಂತೆ ಅಲ್ಲ, ನಮ್ಗೊಂದು ಮಾತನ್ನು ಕರೆದ್ರ? ಅಯ್ಯೋ ಬಿಡು ಮೇಸ್ತ್ರಿ, ಅದು ಒಂದು ಮದುವೆನಾ? ಸೀಮೆಗೆ ಇಲ್ದಿದ್ದ ಮದುವೆ. ನಾನು ತೋರಿಸಿರೋ ಹುಡ್ಗನ ಮದುವೆ ಆಗಿದ್ದಿದ್ರೆ, ಹಾಂ, ಅದೇ ನಮ್ಮ ಭದ್ರನ್ನ, ನನ್ನ ತಂಗಿ ಮಗನ ಮದುವೆ ಆಗಿದ್ದಿದ್ರೆ ರಾಣಿ ರಾಣಿ ಇದ್ದಂಗೆ ಇರ್ತಿದ್ಲು. ಈಗ ಅದು ಯಾರೋ ಬಿಕಾರಿನ ಮದುವೆ ಆಗವಳೆ, ಅದು ಹೆಂಗವಳೋ ಏನೋ, ಯಾವುದೋ ಗುಡಿಸ್ಲು ಪಡಿಸ್ಲಲ್ಲಿ ಇರ್ತಾಳೆ. ನನ್ನ ತಂಗಿ ಮಗನ ಮದುವೆ ಆಗಿದ್ದಿದ್ರೆ ಅದ್ರ ಕತೆನೇ ಬೇರೆ ಆಗಿತ್ತು. ಏನು ಮಾಡ್ತೀರಾ, ಬಿಕಾರಿ ಥರ ಬದುಕಬೇಕಂತ ಅವಳು ಹಣೆಲಿ ಬರ್ದಿದ್ರೆ ಯಾರೇನು ಮಾಡೋಕ್ಕಾಗ್ತದೆ? ಅಯ್ಯೋ, ಹಂಗೆ ಯಾಕೆ ಹೇಳ್ತೀರಾ? ಯಾರ ಋಣ ಎಲ್ಲೆಲ್ಲ ಇತ್ತು, ಅವರು ಚೆನ್ನಾಗಿ ಆಗ್ಬೋದು ಮುಂದಕ್ಕೆ. ಹಾಂ, ಏನೇ ಆಗಲಿ ಮಗಳು ಮಗಳೇ ಅಲ್ವಾ, ಮನೆ ಕರೀರಿ, ಹಾಕಿದ್ದಾಗೋಗ್ಬಿಟ್ಟೈತೆ. ಈ ಜನ್ಮದಲ್ಲಿ ನಮ್ಮ ಮನೆ ಅಷ್ಟು ತುಳಿಯಂಗಿಲ್ಲ ಅವಳು. ಹ್ಞೂ, ನನ್ನ ಮಾತನ್ನು ಮೀರಿ ಅವಳು ಯಾವಾಗ ಮದುವೆ ಆದ್ಲೋ ಅವತ್ತೇ ಅವಳು ನನ್ನ ಅವಳ ಸಂಬಂಧ ಮುಗಿದು ಹೋಯ್ತು. ಅಯ್ಯಯ್ಯೋ, ಹಂಗಂದ್ರೆ ಆಗ್ತದಾ? ಹಾಂ, ಹಂಗೆಲ್ಲ ಅನ್ನಬಾರ್ದು ನಾವು. ವಯಸ್ಸಲ್ಲಿ ದೊಡ್ಡವ್ರು ನಾವು, ಕ್ಷಮಿಸ್ಬೇಕು ಚಿಕ್ಕವ್ರನ್ನ. ಆವಾಗಲೇ ಸಂಬಂಧಗಳು ಉಳಿಯೋದು. ಮಗಳು ನಂಗೆಲ್ಲ ಬಿಟ್ಟುಕೊಡೋಕ್ಕಾಗುತ್ತಾ? ಅವಳು ಯಾರನ್ನ ಮದುವೆ ಆಗಿರಲಿ, ಇಷ್ಟಪಟ್ಟು ಮದುವೆ ಆದಮೇಲೆ ಚೆನ್ನಾಗಿರ್ತಾರೆ, ಚೆನ್ನಾಗಿಲ್ಲ ಅಂದಮೇಲೆ ಆಮೇಲೆ ಹಾಂ ಮಾತು ಇದೆಲ್ಲ. ನಾವೇ ಶಾಪ ಹಾಕ್ಬಿಟ್ಟು ತಂದೆ ತಾಯಿಗಳು, ಮಕ್ಕಳು ಕಷ್ಟ ಆಗ್ಬಿಡ್ತದೆ. ಏನೋ ಮಕ್ಕಳು ತಪ್ಪು ಮಾಡಿದ್ರೆ ದೊಡ್ಡವ್ರು ಕ್ಷಮಿಸ್ಬೇಕು, ಅದೇ ದೊಡ್ಡ ಗುಣ.
ಸರಿಯಾಗಿ ಹೇಳಿದ್ರಿ ಮೇಸ್ತ್ರಿ ಅಣ್ಣ.
ನೀನು ಯಾಕೆ ಬರಕ್ಕೋದಿಲ್ಗೆ? ಬಿಡಿ ಬಿಡಿ, ಮನೆ ಕಟ್ತಿರೋದಲ್ವಾ, ಹೆಣ್ಮಕ್ಳೇ ನೋಡಬೇಕಾಗಿರೋದು ಮುಖ್ಯವಾಗಿ. ನೋಡೋಗಮ್ಮ, ಅಡುಗೆ ಮನೆ, ಈ ಹಾಲು, ಬೆಡ್ರೂಮು ಎಲ್ಲ ಹೆಂಗೈತಂತ. ಬಂದೇ ಇಲ್ವಲ್ಲ ಮನೆ ಕಡೆಗೆ, ಅವಾಗವಾಗ ಬಂದು ನೋಡ್ಕೊಂಡು ಹೋಗ್ತಿರ್ಬೇಕು. ಏನು ಬೇಡ ಬಿಡಿ ಮೇಸ್ತ್ರ, ಅವಳು ಹೇಳಿ ನಾನೇನು ಅದೇನೋ ಕೋಳಿ ಕೇಳಿ ಖಾರ ಹರಿತಾರಲ್ಲ ಅಂತಾರಲ್ಲ, ಹಾಗೆ ನಾನು ಮಾಡ್ತಿದ್ದೀನ. ನನಗೆ ಹೆಂಗೆ ಬೇಕೋ ಹಂಗೆ ನಾನು ಕಟ್ಟೋದು. ಇರಂಗಿರ ಇರಲಿ, ಇಲ್ಲಾಂದ್ರೆ ಹೋಗ್ತಾ ಇರಲಿ.
ಯಾಕ್ರಿ, ಯಾಕೆ ಬರಬಾರ್ದು ನಾನು? ನಿಮಗೆಲ್ಲ ಬೇಯಿಸಾಕದ್ ನಾನು. ನೀವೊಬ್ಬರೇ ಇದ್ದು ಬಿಡ್ತೀರ ಈ ಮನೇಲಿ, ಹೋಗು ಅಂತ ಅಂದ್ಬಿಡ್ತೀರಲ್ಲ. ನಾನೇನಾದ್ರು ಹೋದರೆ ಅಷ್ಟೇ, ಮಾಡೋರ್ ಗತಿಗಿಲ್ದೇನೆ ಎಲ್ಲರೂ ಕಾ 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 ಅಂತ ಬಾಯಿ ಬಿಡ್ಕೊಂಡು ಕೂತ್ಕೊಬೇಕಾಗುತ್ತೆ ಊಟಕ್ಕೆ.
ಹಾಂ, ಅದೇ ಕಾಕ ಅಂತ ಬಾಯ್ ಬಿಡ್ಕೊಂಡು ಕೂತ್ಕೊಳ್ಳೋಣ. ಯಾಕೆ ನಮ್ಮಮ್ಮ ಇಲ್ವ ಮಾಡಕ್ಕೆ?
ಹ್ಞೂ ರೀ, ನಿಮ್ಮಮ್ಮ ಇದಾರೆ ಮಾಡೋಕ್ಕಲ್ಲ, ತಿನ್ನಕ್ಕೆ. ನೋಡಿ ಹೋಗಿ ನಿಮ್ಮಮ್ಮ ಏನು ಮಾಡ್ತಿದ್ದಾರೆ ಈಗ ಅಂತ. ಹಾಂ, ಅದ್ಯಾವುದೋ ಬಿಗ್ ಬಾಸ್ಗೆ ಹೋಗ್ತೀನಿ, ಬಿಗ್ ಬಾಸ್ಗೆ ಹೋಗ್ತೀನಿ ಅಂದ್ಬಿಟ್ಟು ಮನೆಯಲ್ಲೇ ಇರಲ್ಲ ಒಂದು ನಿಮಿಷ. ಬೆಳಗ್ಗೆ ಎದ್ದ ತಕ್ಷಣನೇ ಹರ್ಷಿತನ ಜೊತೆ ಹೊರಟೋಗ್ತಾರೆ ಆಚೆಗೆ, ಅದೆಂಥದ್ದು Reels ಮಾಡೋಕ್ಕೆ.
ಅಕಳೆ, ಹೌದೇನಮ್ಮ, ನಿಮ್ಮತ್ತೆ ಬಿಗ್ ಬಾಸ್ ಹೋಗ್ತವ್ರಾ?
ಅಯ್ಯೋ, ಇನ್ನೂ ಇಲ್ಲ ಅಣ್ಣ, ಇನ್ನೂ ಕನ್ಫರ್ಮೇ ಇಲ್ಲ. ಬಿಗ್ ಬಾಸ್ಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಫೇಮಸ್ ಆಗಬೇಕು ಅಂತ Reels ಮಾಡ್ತಾ ಕೂತವ್ರು ನಮ್ಮ ಅತ್ತೆ. ಮನೆ ಕಡೆ ಗಮನನೇ ಇಲ್ಲ, ಊಟ ತಿಂಡಿದ ಯೋಚನೆನೇ ಇಲ್ಲ. ನಾನೇ ಒಂದು ಸತಿ ರಕ್ಷಿತನ ಮನೆ ತಕ್ಕ ಹೋಗಿ ಅವ್ರ ಅಮ್ಮಂಗೆ ಹೇಳಿ ಕಳಿಸ್ತೀನಿ, ಎಲ್ಲರೂ ನೋಡಿ ಒಂಚೂರು ಕಳಿಸಿ ನಮ್ಮ ಅತ್ತೆನ ಅಂತ. ಹ್ಞೂ, ಆವಾಗಲೂ ಒಂದು ಸತಿ ಬರಲ್ಲ, ಒಂದು ಸತಿ ಬರ್ತಾರೆ. ಬಂದರೆ ಒಂದು 5 ನಿಮಿಷಕ್ಕೆ ತುತ್ತು ಬಾಯಿಗೆ ಇಕ್ಕೊಂಡು ಹಂಗೆ ಜೂಟು.
ಹಾಗಳೆ, ಈ ವಯಸ್ಸಾಗಿ ಯಾಕಮ್ಮ ಬೇಕಿದಲ್ಲ?
ಯಾಕೆ ಬೇಕೋ, ಹ್ಞೂ, ಯಾರಿಗೆ ಗೊತ್ತು. ಅದೇನೋ ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇತ್ತು ಅಂತಾರಲ್ಲ ಹಾಗೆ.
ಜಯ, ಅತಿ ಆಯಿತು. ಎಲ್ಲಿ ಹೆಂಗೆ ಮಾತಾಡ್ಬೇಕಂತ ಗೊತ್ತಿಲ್ವೇನೆ ನಿನಗೆ? ನಿನ್ನ ಮಗಳು ತಪ್ಪು ಮಾಡುವಾಗ ಒಂಚೂರು ಬುದ್ಧಿ ಹೇಳೋಕ್ಕಾಗಲಿಲ್ಲ ನೋಡು, ತಿರ್ಪೆ ಎತ್ತ ಎಲ್ಲಿ ಬಿದ್ದವಳು.
ಹಾಂ, ನನ್ನ ಮಗಳು ಯಾಕ್ರಿ ತಿರ್ಪೆ ಎತ್ತಬೇಕು? ನನ್ನ ಮಗಳು ರಾಣಿ ರಾಣಿ ಇದ್ದಂಗಿದ್ದಾಳೆ ಗೊತ್ತಾ? ಹ್ಞೂ, ನೀವು ಹುಡುಕಿ ಮದುವೆ ಮಾಡಕ್ಕೆ ಹೊರಟಿದ್ರಲ್ಲ, ಆ ಬದ್ರಿನ ಕೊಟ್ಟಿದ್ದಿದ್ರೆ ಅವಾಗ ತಿರುಪೆ ಎತ್ತಬೇಕಿತ್ತು ಅವಳು. ಅವಳು ಇಷ್ಟಪಟ್ಟಿರೋ ಹುಡುಗ ಎಂಥವನು, ಎಷ್ಟು ಕೋಟ್ಯಾಧೀಶ್ವರ ಅಂತ ನನಗೆ ಗೊತ್ತಾಯಿತು. ಮನೇಲಿ ಅವರತ್ತೆ ಮಗಳು ಮಗಳು ಥರ ನೋಡ್ಕೋತಿದ್ದಾರೆ, ನನಗಿನ್ನ ಹೆಚ್ಚಾಗಿ. ಅವಳ ಗಂಡ ಅವಳನ್ನು ಹೂವಿನ ಹಾಸಿಗೆ ಮೇಲೆ ಮಲಗಿಸ್ತಾನಂತೆ. ಅಷ್ಟು ದೊಡ್ಡ ಮನೆ, ಅರಮನೆ ಅಂತ ಮನೆ ಅವ್ರದ್ದು. ಕೋಟ್ಯಾಧೀಶ್ವರ ಮನೆಗೆ ನನ್ನ ಮಗಳು ಸೊಸೆಯಾಗಿ ಹೋಗಿರೋದು. ಹ್ಞೂ, ನಾನು ಅಂದ್ಕೊಂಡಿದ್ದಕ್ಕೆ, ನಾನು ಮನ್ಸು ಮಾಡಿದ್ದಕ್ಕೆ ಅವಳ ಮನೆಗೆ ಹೋದ್ಲು. ನನ್ನ ಮಗಳು ಜೀವನದಲ್ಲಿ ಹೆಂಗಿರ್ಬೇಕು ಅಂದ್ಕೊಂಡಿಲ್ಲ, ದೇವರು ಅದಕ್ಕಿಂತ ಜಾಸ್ತಿನೇ ಕೊಟ್ಟಿದ್ದಾನೆ. ಇವಾಗ ನನ್ನ ಮಗಳೇ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿಲ್ಲ. ಅವಳು ಕಷ್ಟಪಟ್ಟು ಓದಿರೋದಕ್ಕೇ ಟೀಚರ್ ಕೂಡ ಆಗ್ತಿದ್ದಾಳೆ. ಹ್ಞೂ, ಟೀಚರ್ ಹುದ್ದೆ ಸಿಗ್ತಾ ಇದೆ ಅವಳಿಗೆ. ನೋಡ್ತಾ ಇರಿ, ಗಂಡನ ಮನೆನ ಹೇಗೆ ಬೆಳೆಸ್ತಾಳೆ, ಹೇಗೆ ನೋಡ್ಕೊಂಡು ಹೋಗ್ತಾಳೆ ಅಂತ. ಹ್ಞೂ, ಇನ್ಮೇಲಾದ್ರೂ ದ್ವೇಷ ಗೀಷ ಎಲ್ಲ ಬಿಟ್ಟು ಮಗಳು ಅಳಿಯನ ಚೆನ್ನಾಗಿ ನೋಡಿ. ಅಣ್ಣ, ನಡೀರಿ ಒಳಗಡೆ ತೋರಿಸಿ ನನಗೆ. ಅಡುಗೆ ಮನೆ, ಈ ಬೆಡ್ರೂಮು, ಈ ಬಾತ್ರೂಮು ಇದೆಲ್ಲ ಚೆನ್ನಾಗಿರಬೇಕು. ಯಾಕಂದರೆ ನನ್ನ ಮಗಳು ಅಳಿಯ ಮನೆಗೆ ಬಂದಾಗ ಅವರೂ ಒಂದೆರಡು ದಿನ 4 ದಿನ ಇದ್ದೋಗಂಗಿರಬೇಕು. ಹ್ಞೂ, ನಡೀರಿ ತೋರಿಸಿ.
ಏನು ಬೇಕಾಗಿಲ್ಲ, ಕಾಸು ಕೊಡೋದು ನಾನು, ನಾನು ಹೇಳ್ದಂಗೆ ನಡೆಯೋದಿಲ್ಲಿ.
ಏಕೆ ನಾನು 2 ಲಕ್ಷ ಕೊಡ್ತಿಲ್ವ ನಾನು ಕೂಡಿಕ್ಕಿರೋದ್ರಲ್ಲಿ? ಹಂಗಾಗಿ ನಾನು ಕೊಡಲ್ಲ ಬಿಡಿ. ಇವ್ರ ಮಾತು ಕೇಳ್ಕೊಂಡ್ರೆ ಅಷ್ಟೇ. ನಡೀರಿ ಅಣ್ಣ, ತೋರಿಸಿ.
ಹ್ಞೂ, ಬಾರಮ್ಮ, ಬಾ ಬಾ ಬಾ, ನೋಡು ಬಾ, ನಿಮ್ಮನೆ ತಾನೇ, ನೋಡು ಬಾ. ನೋಡಮ್ಮ, ಇದು ಹಾಲು. ಹಾಲು ಇಷ್ಟು ದೊಡ್ಡದಾಗಿ ಬರುತ್ತೆ ನಿಮಗೆ. ಆ ಕಡೆ ಕಿಚನ್ನು, ಈ ಕಡೆ ಬಾತ್ರೂಮ್ ಬರುತ್ತೆ, ಈ ಕಡೆ ಎರಡು ಬೆಡ್ರೂಮು.
ಹ್ಞೂ, ಚೆನ್ನಾಗಿದೆ ಅಣ್ಣ. ಕಿಟಕಿ ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಇಟ್ಟಿದ್ದೀರಾ, ಚೆನ್ನಾಗಿ ಕಟ್ಕೊಡ್ತಿದ್ದೀರಾ. ಗಾಳಿ ಬೆಳಕು ತುಂಬ ಮುಖ್ಯ. ಇದು ಚೆನ್ನಾಗಿದ್ರೆ ಮನೆ ವಾತಾವರಣ ಚೆನ್ನಾಗಿರುತ್ತೆ.
ಹ್ಞೂನಮ್ಮ, ನಿಮ್ಮ ಯಜಮಾನ್ರು ಕಿಟಕಿ ಎಲ್ಲ ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪನೇ, ಅಂದರೆ ಚಿಕ್ಕ ಚಿಕ್ಕದೇ ಸಾಕು ಅಂತ ಹೇಳ್ತಾ ಇದ್ರು. ನಾನು ಎಷ್ಟೊಂದು ಮನೆ ಕಟ್ಟಿದ್ದೀನಿ, ನಂಗೆ ಗೊತ್ತಿಲ್ವಾ? ಕಿಟಕಿ ಎಲ್ಲ ದೊಡ್ಡದಾಗಿದ್ರೆ ಗಾಳಿ ಬೆಳಕು ಚೆನ್ನಾಗಿ ಬರ್ತದೆ ಅಂದ್ಬಿಟ್ಟು ನಾನೇ ಹೇಳ್ಬಿಟ್ಟು ಇಡ್ಸಿದ್ದೀನಿ.
ಒಳ್ಳೆ ಕೆಲಸ ಮಾಡಿದ್ರಣ್ಣ, ಮನೆ ತುಂಬ ಚೆನ್ನಾಗಿ ಕಟ್ತಾ ಇದ್ದೀರಾ. ಪ್ಲಾಸ್ಟಿಂಗ್ ಎಲ್ಲ ನೀಟಾಗಿ ಮಾಡಿ. ಹಳೆ ಮನೆನ ಸರಿಯಾಗಿ ಪ್ಲಾಸ್ಟಿಂಗ್ ಮಾಡ್ದೇನೆ ಎಲ್ಲ ನೀರು ಸೋರೋದು ಮಳೆಗೆ.
ಇಲ್ಲ ಇಲ್ಲ ಹೇಳಮ್ಮ, ಮೋಲ್ಡ್ ಮನೆ ಅಲ್ವಾ, ನೀರು ಸೋರಲ್ಲ, ಎಲ್ಲ ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ಕೊಡ್ತೀನಿ ನಾನು. ಹ್ಞೂ.
ಆಯ್ತಣ್ಣ, ತುಂಬ ಉಪಕಾರ ಆಯಿತು. ಸರಿ ಅಣ್ಣ, ನಾನು ಬರ್ತೀನಿ.
ಆಯ್ತಮ್ಮ, ನೀ ಏನು ಯೋಚನೆ ಮಾಡಬೇಡ, ನಾನು ನೀಟಾಗಿ ಮಾಡ್ಕೊಡ್ತೀನಿ ಅಚ್ಚುಕಟ್ಟಾಗಿ. ನಿಮ್ಮ ಯಜಮಾನಪ್ಪ ಇನ್ನೊಂದು ತಿಂಗಳಲ್ಲಿ ರೆಡಿ ಆಗಬೇಕು ಅಂತ ಹೇಳೋರೆ, ಗೃಹ ಪ್ರವೇಶ ಮಾಡಬೇಕಂತೆ. ನೋಡ್ತೀನಿ, ಆದಷ್ಟು ಬೇಗ ಮುಗಿಸ್ಕೊಡ್ತೀನಿ.